ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ವಶೀಕರಣ ಅನ್ನುವಂಥದ್ದು ಯಾವುದೋ ಒಂದು ಕ್ಷುದ್ರ ಪೂಜೆಯಲ್ಲ ಅಥವಾ ವಾಮಾಚಾರ ಮಾಟ ಮಂತ್ರ ಅನ್ನುವಂತಹ ಯಾವುದೇ ಥರದ್ದು ವಿಚಾರ ಇದರಲ್ಲಿ ಇರೋದಿಲ್ಲ ವೀಕ್ಷಕರೇ. ನೋಡಿ, ವಶೀಕರಣ ಅನ್ನೋಂಥದ್ದು ಅತ್ಯಂತ ಪುರಾತನ ಪ್ರಾಚೀನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿರುವಂತಹ ಒಂದು ಸರಳ ವಿದ್ಯೆ ಆಗಿರ್ತದೆ ವೀಕ್ಷಕರೇ. ನೋಡಿ, ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಸರಳವಾಗಿ ಬರಮಾಡಿಕೊಳ್ಳುವಂತಹ ಒಂದು ಅತ್ಯಂತ ಸರಳ ಅದ್ಭುತ ವಿಧಾನವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ, ಆಯಿತಾ? ಶನಿವಾರದ ದಿನ ಪ್ರಾತಃ ಕಾಲದಲ್ಲಿ, ಅಂದರೆ ಬೆಳಗ್ಗಿನ ಜಾವ ನೀವು ಒಂದು 5 ಗಂಟೆಗೆ ಎದ್ದೊಳಿ, ಆಯಿತಾ? 5 ಗಂಟೆಗೆ ಎದ್ದು ವೀಕ್ಷಕರೇ, ಸ್ನಾನ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು 3 ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? 3 ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಒಂದು ಎಲೆಯ ಮೇಲ್ಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ಅಂದರೆ ನೋಡಿ, ಇನ್ನೊಂದು ನಾನು ನಿಮಗೆ ತಿಳಿಸ್ತೀನಿ, ಇಲ್ಲಿ ಎಕ್ಕದ ಗಿಡದ ಎಲೆಯನ್ನು ಉಲ್ಟಾ ಮಾಡಿ ನೀವು ಬರಿಬೇಕು. ಅಂದರೆ ಎಕ್ಕದ ಗಿಡದ ಎಲೆಯ ಹಿಂಬದಿನಲ್ಲಿ ನೀವು ಈ ಕೆಲಸವನ್ನು ಮಾಡಬೇಕು, ಹಿಂಬದಿನಲ್ಲಿ ಬರಿಬೇಕಾಗ್ತದೆ. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ನೋಡಿ, ಎಕ್ಕದ ಗಿಡದ ಎಲೆಯನ್ನು ಶುದ್ಧವಾಗಿ ಒಂದು ಗಂಗಾ ಜಲದಲ್ಲಿ ಅದನ್ನು ತೊಳ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಗಂಗಾ ಜಲದಲ್ಲಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಗಂಧವನ್ನು ಹಚ್ಚಿಬಿಟ್ಟು ಅದರ ಮೇಲ್ಭಾಗದಲ್ಲಿ ಒಂದು ಎಕ್ಕದ ಎಲೆಯ ಮೇಲ್ಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ಇನ್ನೊಂದು ಎಕ್ಕದ ಎಲೆಯ ಮೇಲ್ಭಾಗದಲ್ಲಿ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಬರೀರಿ, ಆಯಿತಾ? ಮತ್ತು ಮೂರನೇ ಎಲೆಯ ಮೇಲ್ಭಾಗದಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋಂತಹ ಒಂದು ಅತ್ಯದ್ಭುತ ವಶೀಕರಣ ಸರಳ ಮಂತ್ರ ಇದು. ಓಂ ಕ್ಲೀಂ ವಾಶ್ಯಂ ಫಟ್ ಸ್ವಾಹ ಅನ್ನಂತಹ ಒಂದು ಈ ವಶೀಕರಣ ಯಂತ್ರವನ್ನು ನೀವು ಆ ಮೂರನೇ ಎಕ್ಕದ ಗಿಡದ ಎಲೆಯ ಹಿಂಭಾಗದಲ್ಲಿ ಬರ್ಕೊಳ್ಳಿ, ಆಯಿತಾ? ಇದು ಬರೆದ ಆದ ನಂತರ ವೀಕ್ಷಕರೇ, ಆ ದಿನ ಪೂರ್ತಿ ನಿಮ್ಮ ಮನೆಯಲ್ಲೇ ಇರಬೇಕಾಗ್ತದೆ. ಇದ್ದು ರಾತ್ರಿ ಹೊತ್ತು ನೀವು ಮಲಗಬೇಕಾದ್ರೆ ನಿಮ್ಮ ತಲೆ ದಿಂಬಿನ ಒಳಗಡೆ ಹಾಕ್ಬಿಟ್ಟು ಮಲ್ಕೊಳ್ಳಿ, ಅಥವಾ ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡಾದರೂ ಮಲ್ಕೊಳ್ಳಿ, ಆಯಿತಾ? ಇಟ್ಕೊಂಡು ಬೆಳಗ್ಗಿನ ಜಾವ ನೀವು ಮಾರನೇ ದಿನ, ಆಯಿತಾ, ಮಾರನೇ ದಿನ ಬೆಳಗಿನ ಜಾವ ನೀವು ಆ 3 ಎಕ್ಕದ ಗಿಡದ ಎಲೆಯನ್ನು ಒಂದೇ ಸೂಜಿನಲ್ಲಿ ಅದನ್ನು ಚುಚ್ಚಬೇಕು. ಆ 3 ಎಕ್ಕದ ಗಿಡದ ಎಲೆಯನ್ನು ಒಂದೇ ಸೂಜಿನಲ್ಲಿ ನೀವು ಅದನ್ನು ಚುಚ್ಬಿಟ್ಟು ವೀಕ್ಷಕರೇ, ತೆಗೆದುಕೊಂಡೋಗಿ ನೀವು ಹರಿಯುವಂತಹ ಗಂಗಾ ಸ್ಥಳದಲ್ಲಿ ಅದನ್ನು ನೀವು ತೊಗೊಂಡೋಗಿ ವಿಸರ್ಜನೆಯನ್ನು ಮಾಡಿಬಿಟ್ಟು ಬನ್ನಿ, ಆಯಿತಾ? ವಿಸರ್ಜನೆಯನ್ನು ಮಾಡಿಬಿಟ್ಟು ಬಂದ ನಂತರ ನೀವು ನೋಡಿ ಯಾವ ರೀತಿಯಾಗಿ ನಿಮಗೆ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರ್ತಾರೆ ಅನ್ನೋಂಥದ್ದು ಇದು ಸರಳವಾದಂಥ ಅತ್ಯಂತ ಸರಳ ತಂತ್ರ ಇದು. ದಯವಿಟ್ಟು ಕೆಟ್ಟ ಕೆಲಸಗಳಿಗೆ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಒಳ್ಳೆಯ ಪ್ರಯತ್ನದಲ್ಲಿ ಮಾಡಿ. ನಿಮ್ಮ ಮನಸ್ಸು ನಿಮ್ಮ ಪ್ರೀತಿ ಶುದ್ಧವಾಗಿರುವಂಥದ್ದಾದರೆ ಖಂಡಿತವಾಗಲೂ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ. ಇದನ್ನು ಗಂಡ ಹೆಂಡತಿಯಾಗಿರ್ಬೋದು ಅಥವಾ ಪ್ರೇಮಿಗಳಾಗಿರ್ಬೋದು ಅಥವಾ ಇಷ್ಟಪಟ್ಟಂಥವ್ರು ಏನಾದರೂ ದೂರ ಆಗಿದ್ದರೆ ಅಂಥವರು ಈ ಒಂದು ಸರಳ ತಂತ್ರವನ್ನು ಮಾಡಿ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಯಾವುದೇ ಒಂದು ಸಮಸ್ಯೆ, ಶತ್ರು ನಾಶ ಆಗಿರ್ಬೋದು, ಸ್ತ್ರೀ ಪುರುಷ ವಶೀಕರಣ ಆಗಿರ್ಬೋದು, ಈ ಉಚ್ಚಾಟನೆ ಅಂತಹ ಸಮಸ್ಯೆಗಳಿಗೆ ಯಾವುದೇ ಅತಿ ಘೋರ ನಿಗೂಢ ಸಮಸ್ಯೆಗಳಿದ್ರೂ ಕೂಡ ಒಂದು ಕರೆಯಿಂದ ಪರಿಹಾರವನ್ನು ನಾವು ತಿಳಿಸ್ಕೊಡ್ತೀವಿ. ಆಯಿತಾ? ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.